ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ, ಹಲಸಿನ ಕಾಯಿ ತೆಗವಲೆ ಇದ್ದು ಒಂದರಿ ಹೇಳಾಂಗೆ. ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ. ವೈಶಾಖಲ್ಲಿ ಹಪ್ಪಳ ಮಾಡ್ಲೆ ಒಂದು ಬೆಳದಿಲ್ಲೆ, ವೈಶಾಖಲ್ಲಿ ಹಪ್ಪಳ ಮಾಡ್ಲೆ ಒಂದು ಬೆಳದಿಲ್ಲೆ. ಮಳೆಗಾಲಲ್ಲಿ ಕೊಟ್ಟಿಗೆ ಮಾಡಲೆ ಹಣ್ಣೆ ಒಳಿತಿಲ್ಲೆ, ಮಳೆಗಾಲಲ್ಲಿ ಕೊಟ್ಟಿಗೆ ಮಾಡಲೆ ಹಣ್ಣೆ ಒಳಿತಿಲ್ಲೆ. ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ. ಹಲಸಿನ ಮರವ ಹತ್ತುವೋರಿಲ್ಲೆ ಇಂದ್ರಾನ ಕಾಲಲ್ಲಿ, ಹಲಸಿನ ಮರವ ಹತ್ತುವೋರಿಲ್ಲೆ ಇಂದ್ರಾನ ಕಾಲಲ್ಲಿ. ಕೊರದು ಕೊಡ್ಲೆ ಹೇಳಿದರೆ ಹೋತವು ದೂರಲ್ಲಿ, ಕೊರದು ಕೊಡ್ಲೆ ಹೇಳಿದರೆ ಹೋತವು ದೂರಲ್ಲಿ. ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ, ಹಲಸಿನ ಕಾಯಿ ತೆಗವಲೆ ಇದ್ದು ಒಂದರಿ ಹೇಳಾಂಗೆ. ಗುಜ್ಜೆಯ ಬೆಂದಿ ಹಲಸಿನ ದೋಸೆ ಎಲ್ರಿಂಗೂ ಇಷ್ಟ, ಗುಜ್ಜೆಯ ಬೆಂದಿ ಹಲಸಿನ ದೋಸೆ ಎಲ್ಲರಿಂಗೂ ಇಷ್ಟ. ಮೇಣವ ಮುಟ್ಟಿ ಕೆಲಸವ ಮಾಡ್ಲೆ ಆವ್ತಲ್ಲದ ಕಷ್ಟ, ಮೇಣವ ಮುಟ್ಟಿ ಕೆಲಸವ ಮಾಡ್ಲೆ ಆವ್ತಲ್ಲದ ಕಷ್ಟ. ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ, ಹಲಸಿನ ಕಾಯಿ ತೆಗವಲೆ ಇದ್ದು ಒಂದರಿ ಹೇಳಾಂಗೆ. ಉಪ್ಪಿಲಿ ಹಾಕುವ ಸೊಳೆಗಳ ಆವದು ಆರಿಂಗೆ ಅಕ್ಕು ಹೇಳಿ, ಉಪ್ಪಿಲಿ ಹಾಕುವ ಸೊಳೆಗಳ ಆವದು ಆರಿಂಗೆ ಅಕ್ಕು ಹೇಳಿ. ಉಂಡಲ ಕಾಳು ತುಂಬಿಸಿ ಮಡಗಿರೆ ಕರಡಿಗೆಯೇ ಖಾಲಿ, ಉಂಡಲ ಕಾಳು ತುಂಬಿಸಿ ಮಡುಗಿರೆ ಕರಡಿಗೆಯೇ ಖಾಲಿ. ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ, ಹಲಸಿನ ಕಾಯಿ ತೆಗವಲೆ ಇತ್ತು ಒಂದರಿ ಹೇಳಾಂಗೆ. ಏ ದಾಮೋದರ ಏ ದಾಮೋದರ ಒಂದರಿ ಹೇಳು ಆಳಿನ ಬಪ್ಪಾಂಗೆ, ಆಳಿನ ಬಪ್ಪಾಂಗೆ.